ಮದ್ದೂರು ತಾಲೂಕು ಭಾರತೀನಗರದಲ್ಲಿ ಮಾರ್ಚ್ ಹದಿನಾರರಿಂದ ಹದಿನೆಂಟರವರೆಗೆ ಶ್ರೀ ಕಬ್ಬಾಳಮ್ಮ ದೇವಿಯ ಜಾತ್ರಾ ಮಹೋತ್ಸವ ಜರುಗಲಿದೆ. ಭಾರತೀನಗರದ ಶ್ರೀ ಕಬ್ಬಾಳಮ್ಮ ದೇವಿಯ ಜಾತ್ರಾ ಮಹೋತ್ಸವ ಮಾರ್ಚ್ ಹದಿನಾರರಿಂದ ಹದಿನೆಂಟರವರೆಗೆ ವಿಜೃಂಭಣೆಯಿಂದ ಜರುಗಲಿದೆ ಎಂದು ಕರಡಕೆರೆ ಉಪನ್ಯಾಸಕ ಶಿವಲಿಂಗೇಗೌಡ ತಿಳಿಸಿದರು. ಇನ್ನು ಭಾರತೀನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಗುರುವಾರ ಸಂಜೆ ಐದು ಗಂಟೆಯಲ್ಲಿ ಮಾತನಾಡಿದ ಅವರು, ಶ್ರೀ ಕಬ್ಬಾಳಮ್ಮ ದೇವಿಯ ಜಾತ್ರೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಜೃಂಭಣೆಯಿಂದ ನಡೆಯಲಿದ್ದು, ಇದರ ಅಂಗವಾಗಿ ಮಾರ್ಚ್ ಹದಿನಾರರಂದು ಭಾನುವಾರ ಸಂಜೆ ಐದು ಗಂಟೆಗೆ ಹೋಮ ಜರುಗಲಿದೆ. ಮಾರ್ಚ್ ಹದಿನೇಳರ ಸೋಮವಾರ ಬೆಳಗ್ಗೆ ವಿಶೇಷ ಅಭಿಷೇಕ ಮತ್ತು ಸಂಜೆ ಬಂಡಿ ಉತ್ಸವ ಹಾಗೂ ಎಳವಾರ ದೇವರಳ್ಳಿ, ಕುರಿಕೆಂಪನದೊಡ್ಡಿ, ಭಾರತೀನಗರ, ದೊಡ್ಡಾರ್ಸಿಂಕೆರೆ, ಗೌಡನದೊಡ್ಡಿ, ಮುಟ್ನಳ್ಳಿ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರಿಂದ ಬಂಡಿ ಉತ್ಸವ ಜರುಗಲಿದ್ದು, ರಾತ್ರಿ ಹತ್ತು ಗಂಟೆಗೆ ಅರೆಚಾಕ್ನಳ್ಳಿ ಗ್ರಾಮದ ಶ್ರೀ ಶಂಭುಲಿಂಗೇಶ್ವರ ಬಸವ ಶ್ರೀ ಕಬ್ಬಾಳಮ್ಮ ದೇವಿಯ ಪೂಜೆ ಮತ್ತು ಕರಗ ಉತ್ಸವ ಹಾಗೂ ಬಾಯಿ ಬೀಗ ನಡೆಯಲಿದೆ. ಕುರಿಕೆಂಪನದೊಡ್ಡಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಿಂದ ದೇವರಳ್ಳಿ ಮತ್ತು ಕುರಿಕೆಂಪನದೊಡ್ಡಿ ಗ್ರಾಮಸ್ಥರಿಂದ ತಂಬಿಟ್ಟಿನ ಆರತಿ ಸಹಿತ ಭಾರತೀನಗರ ಮಾರ್ಗವಾಗಿ ದೇವಿಗೆ ಪೂಜೆ ಸಲ್ಲಿಸಲಾಗುವುದು. ಮಾರ್ಚ್ ಹದಿನೆಂಟರ ಮಂಗಳವಾರ ಬೆಳಗ್ಗೆ ಆರು ಗಂಟೆಗೆ ಶ್ರೀ ಕಬ್ಬಾಳಮ್ಮ ದೇವರು ಬರುವ ಪೂಜಾರಿಣಿಯಿಂದ ಕಬ್ಬಾಳಮ್ಮನವರ ಕೊಂಡಕ್ಕೆ ಮಡಿಹಾಸಿ ಕೊಂಡೋತ್ಸವ ನಡೆಯಲಿದೆ. ನಂತರ ಮಧ್ಯಾಹ್ನ ಒಂದು ಗಂಟೆಗೆ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಲಿದೆ ಎಂದರು. ಶ್ರೀ ಕಬ್ಬಾಳಮ್ಮ ದೇವಿಯ ಉತ್ಸವಕ್ಕೆ ಭಕ್ತಾದಿಗಳು ದವಸ ಧಾನ್ಯವನ್ನು ದೇವಸ್ಥಾನಕ್ಕೆ ತಂದು ಕೊಡಬಹುದೆಂದು ತಿಳಿಸಿದರು. ಇನ್ನು ಈ ವೇಳೆ ಕಬ್ಬಾಳಮ್ಮ ದೇವಸ್ಥಾನದ ವ್ಯವಸ್ಥಾಪಕರಾದ ಬೊಮ್ಮನದೊಡ್ಡಿ ಬಿ ಮಾದೇಗೌಡ, ಗುಡಿಗೆರೆ ಬಸವರಾಜು, ಕರಡಕೆರೆ ಬೋರೇಗೌಡ ಇದ್ದರು.
ಎಂದರೆ ಮದ್ದೂರು ತಾಲೂಕು ಭಾರತೀನಗರದಲ್ಲಿ ಶ್ರೀ ಶ್ರೀ ಕಬ್ಬಾಳಮ್ಮ ದೇವಸ್ಥಾನ ಸ್ಥಾಪನೆಗೊಂಡು ಮೂವತ್ತು ವರ್ಷಗಳಿಗೂ ಅಧಿಕ ವರ್ಷಗಳಾಗಿದ್ದು, ಕಳೆದ ಮೂವತ್ತು ವರ್ಷಗಳಿಂದಲೂ ಈ ಕ್ಷೇತ್ರದಲ್ಲಿ ಆ, ಈ ದೇವಾಲಯದ ಸನ್ನಿಧಿಯಲ್ಲಿ ವಿವಿಧ ರೀತಿಯ ಪೂಜಾ ಪುನಸ್ಕಾರಗಳು ನಡೆಯುವುದರ ಜೊತೆಗೆ ಪ್ರತಿ ವರ್ಷ ತಾಯಿಯ ಕೃಪೆಯಿಂದ ಆ, ಒಂದು ಜಾತ್ರಾ ಮಹೋತ್ಸವ ಮತ್ತು ಆ, ವರ್ಷಕ್ಕೊಮ್ಮೆ ದೇವಾಲಯದ ಸನ್ನಿಧಿಯಲ್ಲಿ ಬಂಡಿ ಉತ್ಸವ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಅಭಿಷೇಕ ದೇವರಳ್ಳಿ, ಕುರಿಕೆಪ್ಪನದೊಡ್ಡಿ, ಭಾರತೀನಗರ, ಡಿ ಎ ಕೆರೆ, ಗೌಡನದೊಡ್ಡಿ, ಮುಟ್ನಳ್ಳಿ ಗ್ರಾಮಸ್ಥರಿಂದ ಬಂಡಿ ಉತ್ಸವದ ಜೊತೆಗೆ ಅರೆಚಾಕ್ನಳ್ಳಿ ಶ್ರೀ ಶಂಭುಲಿಂಗೇಶ್ವರ ಬಸವ ಪೂಜೆ, ಕರಗ ಉತ್ಸವ ಹಾಗೂ ಬಾಯಿಬೀಗ ಕೂಡ ನಡೆಯುತ್ತೆ. ಹದಿನೇಳು ಮೂರು ಇಪ್ಪತ್ತೈದರ ರಾತ್ರಿ ಬಂಡಿ ಉತ್ಸವ ಬಹಳ ವಿಜೃಂಭಣೆಯಿಂದ ತಂಬೀಟ್ನ ಆರತಿಯೊಂದಿಗೆ ನಡೆಯುತ್ತದೆ. ಕುರಿಕೆಪ್ಪನದೊಡ್ಡಿ ದೇವರಳ್ಳಿ ಮಾರ್ಗವಾಗಿ ಬಂಡಿ ಉತ್ಸವ ಜರುಗಲಿದ್ದು, ಹಾಗೆ ದಿನಾಂಕ ಹದಿನೆಂಟು ಮೂರು ಇಪ್ಪತ್ತೈದನೇ ಮಂಗಳವಾರ ಬೆಳಗ್ಗೆ ಆರು ಗಂಟೆಗೆ ತಾಯಿ ಕಬ್ಬಾಳಮ್ಮನಿಗೆ ಬ- ದೇವರು ಬರುವ ಪೂಜಾರಣಿಯಿಂದ ಕೊಂಡಕ್ಕೆ ಮಡಿ ಹಾಕಿ ಕೊಂಡ ಆಯುವುದನ್ನು ಭಕ್ತಾದಿಗಳು ಕಣ್ತುಂಬಿಕೊಳ್ಬೇಕು ಅಂತೇಳಿ ನಾವು ಈ ಮೂಲಕ ತಿಳಿಸ್ತಾ ಇದ್ವಿ. ಈ ಎಲ್ಲ ಕಾರ್ಯಕ್ರಮಗಳು ದೇವಾಲಯದ ಸನ್ನಿಧಿಯಲ್ಲಿ ಕಳೆದ ಮೂವತ್ತ್ಮೂರು ವರ್ಷಗಳಿಂದಲೂ ಆ, ಸು- ಸುಗಮವಾಗಿ ನಡ್ಕೊಂಡು ಬರ್ತಾ ಇದೆ. ದಿನಾಂಕ ಹದಿನೆಂಟರ ಮಧ್ಯಾಹ್ನ ಭಕ್ತಾದಿಗಳಿಗೆ ತಾಯಿಯ ಸನ್ನಿಧಿಯಲ್ಲಿ ಒಂದು ಗಂಟೆಗೆ ಎಲ್ಲರಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಯಮಾಡಿ ಸುತ್ತಮುತ್ತಲ ಗ್ರಾಮಸ್ಥರು, ಭಕ್ತಾದಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ದೈವಿ ಕೃಪೆಗೆ, ಈ ತಾಯಿಯ ದೇವಿ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಶ್ರೀ ಕಬ್ಬಾಳಮ್ಮ ದೇವಾಲಯದ ಸಮಿತಿಯ ವತಿಯಿಂದ ತಾವು ತಮ್ಮಲ್ಲಿ ವಿನಂತಿ.